To my YouTube channel guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಪಯಣ ಎಲ್ಲಿಗೆ ಅಂದರೆ, ಈ ನೇಚರೆಲ್ಲ ನೋಡ್ತಿದ್ರೆ ಇದು ಯಾವ ಪ್ಲೇಸ್ ಅಂತ ನೀವೇ ಗೆಸ್ ಮಾಡ್ಬೋದು. ನನ್ನ ಟೈಟಲ್ ನೋಡಿ ನಿಮ್ಗೆ ಗೊತ್ತಿರ್ಬೋದು. ಫ್ರೆಂಡ್ಸ್, ನಾವು ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಇಷ್ಟ ಧರ್ಮಸ್ಥಳ ಸೈಡು, ಆ ಬ್ಯೂಟಿಫುಲ್ಲಾದ ವೆದರು ಎಲ್ಲ ಚೆನ್ನಾಗಿರುತ್ತೆ. ಸಕಲೇಶ್ಪುರ, ಹಾಸನ, ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಹೀಗೆ ಆ ಥರ ಪ್ಲೇಸ್ಗಳೆಲ್ಲ ನೋಡಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಮಳೆ ಬರೋ ಥರ ಕ್ಲೈಮೇಟ್ ಇತ್ತು, ಮೇ ಬಿ ಮಳೆ ಬರ್ಬೋದು ಅಂದ್ಕೊಂಡೇ ಹೋದ್ವಿ. ನಾವು ಟೆಂಪಲ್ಗೆ ರೀಚ್ ಆಗೋಷ್ಟರಲ್ಲಿ ಫುಲ್ ಮಳೆ ಅಂದರೆ ಮಳೆ. ನೋಡಿ ಫ್ರೆಂಡ್ಸ್, ಫೈನಲಾಗಿ ನಾವು ಧರ್ಮಸ್ಥಳ ರೋಡ್ ರೀಚ್ ಆದ್ವಿ. ಇಲ್ಲಿಂದ ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನನಗೂ ಗೊತ್ತಿಲ್ಲ. ಸೊ ಅಲ್ಲಿ ಹಾಕಿದ್ದಾರೆ ನೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ. ಇಲ್ಲಿಂದ ಇನ್ನೂ ಎಷ್ಟು ದೂರ ಇತ್ತೋ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಮ್ಯಾಪ್ ಹಾಕ್ಕೊಂಡು ಕಾರ್ ಓಡಿಸ್ತಾ ಇದ್ದರು. ಅವೇನೇ ಮಳೆ, ಫುಲ್ ಮಳೆ. ಅಲ್ಲಿ ಸ್ವಲ್ಪ ಸೈಡಿಗೆ ನಿಲ್ಲಿಸ್ಬಿಟ್ಟು ಫೈನಲಾಗಿ ನಾವು ದೇವಸ್ಥಾನ ರೀಚ್ ಆದ್ವಿ. ಏನೋ ಒಂಥರ ಫುಲ್ ಖುಷಿ ನನಗೆ ಈ ಥರ ವೆದರು, ದೇವಸ್ಥಾನಗಳೆಲ್ಲ ನೋಡಬೇಕು, ಟ್ರಿಪ್ ಹೋಗ್ಬೇಕಂದ್ರೆ ಇನ್ನೂ ಖುಷಿ. ಅಂಥದ್ರಲ್ಲಿ ಆವಾಗವಾಗ ಹೋಗ್ತಾ ಇರ್ತೀವಿ ಅಷ್ಟೇ. ಹೊರಗಡೆಯಿಂದ ನೋಡೋಕ್ಕೆ ಇಷ್ಟು ರಶ್ ಇದೆ, ಇನ್ನು ದೇವಸ್ಥಾನದಲ್ಲಿ ಒಳಗಡೆ ಇನ್ನೆಷ್ಟು ರಶ್ ಇರುತ್ತೋ ಯಪ್ಪ, ಹೇಳೋಕ್ಕೆ ಆಗ್ತಿಲ್ಲ. ನೋಡೋಣ ಹೇಗಿರುತ್ತೆ ಅಂತೇಳಿ. ನೇತ್ರಾವತಿ ನದಿ ಹತ್ರ ಮಗಳಿಗೆ ಮುಡಿ ಕೊಡ್ ಕೊಡಿಸ್ಬಿಟ್ಟು ಕರ್ಕೊಬಂದ್ವಿ. ಇಲ್ಲೇ ತಲೆ ಸ್ನಾನ ಮಾಡಿಸಿ ಕರ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಸ್ನಾನಕ್ಕೆ ಹೋಗುವಾಗ ಲಗೇಜಿನ ಹತ್ತಿರ ನಿಮ್ಮವರನ್ನ ಕೂರಿಸಿ ಸ್ನಾನಕ್ಕೆ ಹೋಗಬೇಕು. ನೀವು ನದಿ ನೀರಿಗೆ ಎಸೆಯಬಾರದು. ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಪವಿತ್ರವಾದ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಭಕ್ತಾದಿಗಳ ಗಮನಕ್ಕೆ.
ಹೇಳ್ತಾ ಇರ್ತಾರೆ ಕಳ್ಳರಿದ್ದಾರೆ ಎಚ್ಚರಿಕೆ, ಮತ್ತು ನದಿಗೆ ಅದು ಇದು ಬಟ್ಟೆಗಳು ಏನು ಬಟ್ಟೆಗಳು ಮತ್ತು ಏನಾದರೂ ಹರಕೆ ಮಾಡ್ಕೊಂಡಿದ್ದು ಅದನ್ನು ನೀರಿಗೆ ಬಿಡ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ತಾರೆ. ಸೊ ಆ ಥರ ಎಲ್ಲ ನೀರಿಗೆ ಬಿಡಬೇಡ್ರಿ ಅಂತ ಹೇಳ್ತಾ ಇದ್ದರು. ನಾವು ಫೈನಲಾಗಿ ರೆಡಿ ಆಗಿಬಿಟ್ಟು ದೇವ್ರ ದರ್ಶನಕ್ಕಂತ ನಿಂತಿದ್ದೀವಿ. ನೋಡಿ ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಏನು ಎಲ್ಲ ಅಲಂಕಾರ ಮಾಡಿದರು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸಿ ಕಾರ್ ಪೂಜೆಗಂತ ಬಂದ್ವಿ. ಅಲ್ಲಿ ಟೋಕನ್ ಎಲ್ಲ ತೊಗೊಂಡಿದ್ವಿ. ಆಮೇಲೆ ಅವರು ಕಾರ್ ಪೂಜೆ ಎಲ್ಲ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ನಿಧಾನಕ್ಕೆ ನಿಧಾನಕ್ಕೆ ಮಂತ್ರ ಎಲ್ಲ ಹೇಳಿ ಹೂ ಹಾಕಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಫೈನಲ್ ಲುಕ್ಕು ನಮ್ಮ ಕಾರ್ ಯಾವ ಥರ ಇದೆ ಅಂತ ನೋಡಿ. ಮತ್ತು ದೇವಸ್ಥಾನ ಹತ್ರನೂ ಫುಲ್ ರಶ್ಶು. ಮಳೆ ಬರ್ತಾಯಿದ್ರೂ ಈ ಜನಗಳಿಗೆ ಏನು ಹುಚ್ಚ ಅಂತ ಗೊತ್ತಿಲ್ಲ. ಫೋಟೋಗಳು, ಸೆಲ್ಫಿಗಳು ಮತ್ತು ರೀಲ್ಸ್ ಅಂತೂ ಮಾಡೋದು ಎಲ್ಲೋದ್ರೂ ಬಿಡೋದೇ ಇಲ್ಲ. ಜೊತೆಗೆ ನನ್ನೂ ಸೇರಿ ಹೇಳ್ತಿದ್ದೀನಿ.
ನಾವು ಫೈನಲಾಗಿ ಕಾರ್ ಪೂಜೆ ಎಲ್ಲ ಮಾಡಿಸಿ ಮಗಳಿಗೆ ಮುಡಿಯೆಲ್ಲ ಕೊಟ್ಬಿಟ್ಟು ದರ್ಶನ ಎಲ್ಲ ಮಾಡಿದ್ವಿ. ಟಿಫನ್ ತಿನ್ನಬೇಕಲ್ಲ, ಅದಕ್ಕೋಸ್ಕರ ಸರಿ ಹೋಟ್ಲಿಗೆ ಹೋಗ್ಬಿಡೋಣ, ಮಗಳು ಬೇರೆ ಅಳ್ತಾ ಇದ್ಲು, ಅದಕ್ಕೆ ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಊಟ ತಿಂದ್ಬಿಟ್ಟು ಮತ್ತು ಅಲ್ಲೇ ಹತ್ತಿರದಲ್ಲಿದೆ ಅಂತ ಹೇಳಿದ್ರು. ಸಿಕ್ಸ್ಟಿ ಕಿಲೋಮೀಟರ್ ಏನೋ ಮೇ ಬಿ ಇರಬೇಕು ಅದು ಸೌತಡ್ಕ ಗಣಪತಿ ದೇವಸ್ಥಾನ, ಅಲ್ಲಿಗೆ ಹೋಗೋಣ ರೀ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಇದು ನೈಟಲ್ಲಿ ತೆಗ್ದಿದ್ದು ಕ್ಲಿಪ್ಪಿಂಗು. ನಾವು ಹೋದ ತಕ್ಷಣ ಈ ಥರ ಇತ್ತು. ಅಲ್ಲಿ ಚೆನ್ನಾಗಿದೆ ಶಿವ ಸ್ಟ್ಯಾಚು ಎಲ್ಲನೂ. ಇದು ಮಾರ್ನಿಂಗು ನೇತ್ರಾವತಿ ದೇವಸ್ಥಾನ ನದಿ ಹತ್ರ. ಸೊ ಅವಳು ಬೋಡಿ ಮಾಡಿಸ್ಮೇಲೆ ಯಾವ ಥರ ಕಾಣಿಸ್ತಿದ್ದಾಳೆ ನೋಡಿ ನೀವೇ. ಫೋಟೋ ಓಡಿಸ್ ತೆಗ್ಸ್ಕೊಳಕ್ಕೆಲ್ಲ ಅಳ್ತಾನೆ ಇದ್ಲು ಪಾಪ. ಬೆಳಗ್ಗೆ ಬೆಳಗ್ಗೆನೇ ನೀರೇನು ಅಷ್ಟೊಂದು ಕೋಲ್ಡ್ ಏನು ಇರಲಿಲ್ಲ, ಬೆಚ್ಚಗೆನೇ ಇತ್ತು. ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಸೌತಡ್ಕ ಗಣಪತಿ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಇಲ್ಲಿ ನೋಡಿ ಬಂತು, ಫೈನಲಾಗಿ ರೀಚ್ ಆದ್ವಿ. ಇದು ಎಂಟ್ರೆನ್ಸಲ್ಲಿ ಈ ಥರ ಇರುತ್ತೆ, ಸೌತಡ್ಕ ಗಣಪತಿ ದೇವಸ್ಥಾನ ಶ್ರೀ ಕ್ಷೇತ್ರ ಅಂತ. ಚೆನ್ನಾಗಿದೆ ದೇವಸ್ಥಾನ. ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಅಲ್ಲಿ ಏನಂದರೆ ರಾಶಿ ರಾಶಿ ಗಂಟೆಗಳ ಕಟ್ಟಿರ್ತಾರೆ. ಏನಂದರೆ ಏನಕ್ಕೆ ಅಂತ ಹೇಳಿದ್ರೆ, ನಾವೇನಾದರೂ ಹರಕೆ ಮಾಡಿಕೊಂಡ್ರೆ ಅದು ನೆರವೇರಿದ್ರೆ ಭಕ್ತಾದಿಗಳು ಬಂದ್ಬಿಟ್ಟು ಗಂಟೆ ಕಟ್ಬಿಟ್ಟು ದೇವ್ರಿಗೆ ಅರ್ಪಿಸ್ತಾರಂತೆ. ಯಾವ ಅಂಗಡಿಗಳಲ್ಲಿ ನೋಡಿದ್ರೂ ಬರೀ ಗಂಟೆಗಳೇ ಇರುತ್ತೆ. ಸೊ ಅದಕ್ಕೆ ನಾನು ಬೇಡ್ಕೊ ಬಂದಿದ್ದೀನಿ, ನೆಕ್ಸ್ಟ್ ಏನಾದರೂ ಅದು ಸಕ್ಸಸ್ ಆದರೆ ನಾನು ಈ ರೀತಿ ಗಂಟೆ ಕಟ್ತೀನಿ ದೇವರೇ ಅಂತ ಕೇಳ್ಕೊಬಂದಿದ್ದೀನಿ. ನೋಡೋಣ, ದೇವರ ಆಶೀರ್ವಾದ ನಮ್ಮ ನಿಮ್ಮ ಎಲ್ಲರ ಮೇಲೂ ಸದಾಕಾಲ ಇರಲಿ, ಹಾಗೆ ಎಲ್ಲರೂ ಚೆನ್ನಾಗಿರಬೇಕು. ಇಲ್ಲಿ ಪ್ರಸಾದ ಕೊಡ್ತಾರೆ, ನಾವೇ ತೊಗೋಬೇಕು. ಅದೇನಂದರೆ ತುಂಬ ಡಿಫ್ರೆನ್ಸಾಗಿರುತ್ತೆ. ಅವಲಕ್ಕಿ ಅದಕ್ಕೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ. ಎಲ್ಲ ಪ್ರಸಾದ ರಿಲೇಟಿವ್ ಮನೆಗೆಲ್ಲ ಕೊಡಬೇಕಿತ್ತು, ಅದಕ್ಕೋಸ್ಕರ ಪ್ರಸಾದ ಎಲ್ಲ ತೊಗೊಬಂದ್ವಿ. ಅಲ್ಲೂ ತುಂಬ ಮಳೆ ಬರ್ತಿತ್ತು. ಫ್ರೆಂಡ್ಸ್, ನಮ್ಮ ಟೂ ಡೇಸ್ ಟ್ರಿಪ್ ಈ ಥರ ಇತ್ತು. ಗೈಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರಿದೇನೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye guys.